For latest cantonment news updates, subscribe to C N T News and click bell icon to get regular updates.
ಇನ್ನು Chikkaballapura ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಲಂಚಾವತಾರ ನಡೀತಾ ಇದೆ ಅಂತೆ. ಶಿಡ್ಲಘಟ್ಟ ತಾಲೂಕಿನ ಉಪ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಲಂಚವೋ ಲಂಚವೋ ಲಂಚ. Chikkaballapura ಜಿಲ್ಲೆಯ ಶಿಡ್ಲಘಟ್ಟ ಉಪ ನೋಂದಣಾಧಿಕಾರಿ ಅಂದರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಜನ ಜನ ಕಾಂಚಾಣ. ಭ್ರಷ್ಟಾಚಾರದಲ್ಲಿ ಹಾಡು ಹಗಲೇ ರಾಜಾರೋಷವಾಗಿ ಶಿಡ್ಲಘಟ್ಟ ಸಬ್ ರಿಜಿಸ್ಟರ್ ಆಫೀಸರಲ್ಲಿ ಅಧಿಕಾರಿಗಳು ತೊಡಗಿದಾರಂತೆ. ಯಾರ ಭಯ ಯಾರ ಹಂಗು ಇಲ್ಲದೆ ವ್ಯಾಪಕವಾಗಿ ನಡೀತಾ ಇದೆ ಅಂತೆ ಭ್ರಷ್ಟಾಚಾರ. ಡಾಟಾ ಎಂಟ್ರಿ ಆಪರೇಟ್ಗಳಿಂದ ಹಿಡಿದು ಪ್ರತಿ ದಸ್ತಾವೇಜಿಗೆ ಹಣ ನಿಗದಿಯಾಗಿದೆ ಅಂತೆ ಈ ಆಫೀಸಲ್ಲಿ. ದಸ್ತಾವೇಜಿಗೆ ಸೀಲ್ ಹಾಕುವುದಕ್ಕೂ ಕೂಡ ಇಲ್ಲಿ ಲಂಚ ಲಂಚ ಲಂಚ. ಹಳೆ ಈಸಿ ಹಳೆ ಕರೆಪತ್ರಗಳು ಕೂಡ ಇಲ್ಲಿ ಲಂಚ ವಸೂಲಿ ಮಾಡಲೇ ಮಾಡ್ತಾರಂತೆ. ಲಂಚ ಹಣ ಸಂಗ್ರಹಣೆ ಮಾಡುತ್ತಿದ್ದ ವೇಳೆ ಅಂದರೆ ಅದಕ್ಕೂ ಕೂಡ ಒಬ್ಬ ಏಜೆಂಟನ್ನ ಇಟ್ಕೊಂಡಿದ್ದಾರಂತೆ ಲಂಚ ವಸೂಲಿ ಮಾಡೋಕ್ಕೆ ಜನರಿಂದ. ಹಾಗಾಗಿ ಲಂಚಾವತಾರದ ವಿಡಿಯೋ ಈಗ ಸಿ ಎನ್ ಟಿ ನ್ಯೂಸ್ಗೂ ಕೂಡ ಲಭ್ಯ ಆಗಿದೆ. ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನಿತ್ಯ ಲಕ್ಷ ಲಕ್ಷ ಹಣ ವಸೂಲಿ ಮಾಡ್ತಕ್ಕಂಥ ಆರೋಪ ಕೇಳಿಬರ್ತಾ ಇದೆ. ಡಾಟಾ ಎಂಟ್ರಿ ಆಪರೇಟ್ಗಳಿಂದ ಹಿಡಿದು ಸಿಬ್ಬಂದಿಯವರು ಕೂಡ ಕೈ ಬಿಸಿ ಮಾಡಲೇಬೇಕಂತೆ. ಕಚೇರಿ ಒಳಗಡೆ ಜನ ಜನ ಕಾಂಚಾಣ. ಇದು Chikkaballapura ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನಡೀತಕ್ಕಂಥ ಒಂದು ಲಂಚಾವತಾರದ ವಿಡಿಯೋ. ತಾವು ದೃಶ್ಯಗಳಲ್ಲಿ ನೋಡ್ಬೋದು ಯಾವ ರೀತಿ ಆಫೀಸಲ್ಲಿ ಕೂತ್ಕೊಂಡು ಹಣವನ್ನು ಎಣಿಸ್ತಾ ಇದ್ದಾರೆ ಅಂಥೇಳಿ. ಹಣವನ್ನು ಹಣದ ಲೇವಾದೇವಿ ಮಾಡೋದಕ್ಕೆ ಕಚೇರಿಯಲ್ಲಿ ಅವಕಾಶ ಮಾಡಿಕೊಟ್ಟವ್ರು ಯಾರು? ಮೇಲಾಧಿಕಾರಿಗಳ ಅನುಮತಿ ಇಲ್ಲದೆ ಈ ರೀತಿಯಾಗಿ ಲಂಚಾವತಾರದಲ್ಲಿ ತೊಡಗಿದಾರಾ ಅಲ್ಲಿರ್ತಕ್ಕಂಥ ಡಾಟಾ ಎಂಟ್ರಿ ಆಪರೇಟರ್ಸ್? ಈ ಎಲ್ಲ ಪ್ರಶ್ನೆಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಎದ್ದಿವೆ. ಈ ಬಗ್ಗೆ ಸಾರ್ವಜನಿಕರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ವಿಡಿಯೋ ಕೂಡ ಸಾರ್ವಜನಿಕರು ಸ್ಥಳೀಯವಾಗಿ ತಮ್ಮ ಮೊಬೈಲಲ್ಲಿ ಸೆರೆ ಹಿಡಿದಿದ್ದಾರೆ. ಈಗ ಎಲ್ಲ ಕಡೆ ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಇದಕ್ಕೆ ಮೇಲಾಧಿಕಾರಿಗಳು ಕುಮ್ಮಕ್ಕು ಕೊಟ್ಟಿದ್ದಾರಾ ಅಂತಕ್ಕಂಥ ಅನುಮಾನ ಕೂಡ ವ್ಯಕ್ತಪ ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ಇದರ ಸಂಬಂಧಪಟ್ಟಂತೆ ಮೇಲಾಧಿಕಾರಿಗಳು ಏನೆಲ್ಲ ಕ್ರಮ ಕೈಗೊಳ್ತಾರೆ ಅಂತಕ್ಕಂಥದ್ದೇ ಈಗ ಮೂಡಿರ್ತಕ್ಕಂಥ ಪ್ರಶ್ನೆ.
ಕೊಡ್ತೀನಿ. ನಾವು ಫೋಟೋ ಫ್ರೇಮ್ ಮಾಡ್ಕೊಂಡು ಇಟ್ಕೊಂಡು.
ಅದು ಅದ್ರಲ್ಲಿ ಏನಿಲ್ಲ, ಇಲ್ಲೇ ಇರೋದಲ್ಲ.
ಇವತ್ತೇ ಎಂಟ್ರಿ ಆಗಿರೋದು, ಇವತ್ತು ಎಂಟ್ರಿ ಆಗಿರೋದು, ಇವತ್ತೇ ಬರೀ ಬರ್ಕೊಡ್ತೀನಿ.
ಚಿಕ್ಕವ್ರದ್ದು?
ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ಗಂಟೆ ಕೊಡ್ತೀನಿ.
ನಾನು ಬೆಳಗ್ಗೆ ಹತ್ತು ಗಂಟೆಗೆ
ఏం చెప్తాను? వెళ్ళిపోతే నేను మేడం చెప్తాను.
ఏం?
లేదు, నాకు నువ్వే ఇచ్చుకోనన్నా పోవాలా, లేదు నేను
ಲಾಯರ್ ಮಾಡು ಅಂದ್ರೆ
ಮೇಡಮ್ చెప్తే నీకేం ಏನು ಮೂರ್ತಿ ಕೊಟ್ಬಿಟ್ಟು ಹೋಗೋ, ನಾನು ಹೇಳ್ದಷ್ಟು ಅಷ್ಟೇ
ಮಾತ್ರ ಪೆಂಡಿಂಗ್ ಇತ್ತು ಅದಕ್ಕೋಸ್ಕರ.
ಬೆಳಿಗ್ಗೆ ಕೊಡ್ತೀನಿ. ಹ್ಮ್?
ಅಲ್ಲ, ಇವಾಗ ಏನು ಆಗಂಗಿದ್ರೆ ಬರ್ದಿದ್ರೆ.
నేను అడ్జస్ట్ చేసి చేయాలి కదా సాయంకాలం.
ఒకటే ఎంట్రీ వచ్చింది అది రెండు రెండు నంబర్ రాలేదు.
మూడు ఒకే రిజిస్ట్రేషన్ అయింది.
అయ్యలేదు నా ఏమంటే
ఒకే పేపర్లో అయింది. మూడు ఒకే పేపర్లో రిజిస్ట్రేషన్ అయింది. నీకు ఇచ్చిన చూడు డీడా, అది ఎట్లా ఒకటి రెండు కాదు. రిజిస్ట్రేషన్ డీడ్ ఒకే ఒకే.
రేపు అంటే రేపు రజా ఉంది, వీళ్ళు ఇస్తే రేపు రజా, ఇంట్లో మజా. సోమవారం అంటే రేపు లాయర్ పంపించాను.